ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. Guys, ಇವತ್ತು youtube monetization ಮೇಲೆ ಒಂದು ಸ್ಮಾಲ್ ಅಪ್ಡೇಟ್ ಬಂದಿದೆ. ಬಟ್ ಈ ಒಂದು ಅಪ್ಡೇಟ್ ನಿಮ್ಮೆಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ನೀವೇನಾದರೂ ಯೂಟ್ಯೂಬರ್ಸ್ ಆಗಿತ್ತು ಅಂತಂದರೆ. ಓಕೆ, ಸೊ ಅದೇನು ಅಪ್ಡೇಟು ಅಂತ ನಾನು ನಿಮ್ಗೆ ಹೇಳ್ತೀನಿ. ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನೀವು ಯೂಟ್ಯೂಬಲ್ಲಿ ನಿಮ್ಮ ಒಂದು ಚಾನಲಲ್ಲಿ monetization ಆನ್ ಆಗಿದೆ ಅಂತಂದರೆ ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡ್ಬೋದು, ಅದೆಲ್ಲರಿಗೂ ಕೂಡ ಗೊತ್ತಿರೋದೆ. ನೀವು ಯೂಟ್ಯೂಬಲ್ಲಿ ಏನು ದುಡ್ಡು ಮಾಡ್ತೀರಾ ಅದು ನಿಮಗೆ ಹಲವಾರು ಥರ ಬರುತ್ತೆ. ಒಂದು ಯೂಟ್ಯೂಬ್ ಶಾರ್ಟ್ಸಿಂದ ನಿಮಗೆ ರೆವಿನ್ಯೂ ಬರುತ್ತೆ. ಯೂಟ್ಯೂಬಲ್ಲಿ ನೀವು ಶಾರ್ಟ್ಸ್ ಮಾಡಿಬಿಟ್ಟು ಕೂಡ ನೀವು ದುಡ್ಡನ್ನು ಮಾಡ್ಬೋದು, ಲಾಂಗ್ ವೀಡಿಯೋಸ್ಗಳನ್ನ ಮಾಡೋ ಕೂಡ ದುಡ್ಡು ಮಾಡ್ಬೋದು, ಜೊತೆಗೆ ಲೈವ್ ಸ್ಟ್ರೀಮ್ ಮಾಡೋ ಮುಖಾಂತರನೂ ಕೂಡ ನೀವು ದುಡ್ಡನ್ನು ಮಾಡ್ಬೋದು. ಆಯಿತಾ? ನೀವು ಯಾವ್ಯಾವ್ದ್ರ ಮುಖಾಂತರ ಎಷ್ಟೆಷ್ಟು ದುಡ್ಡು ಮಾಡ್ತಾ ಇದ್ದೀರಾ ಅನ್ನೋದೆಲ್ಲ ನಿಮಗೆ ಮುಂಚೆ ಲೀಸ್ಟು ನಿಮಗೆ ಸಿಗ್ತಿರ್ಲಿಲ್ಲ. ಆಯಿತಾ? ಎಕ್ಸಾಂಪಲ್, ಇವಾಗ ನಿಮಗೆ ಲಾಂಗ್ ವೀಡಿಯೋಗೆ ಎಷ್ಟು ರೆವಿನ್ಯೂ ಬಂದಿದೆ, ಶಾರ್ಟ್ ವೀಡಿಯೋಗೆ ಎಷ್ಟು ರೆವಿನ್ಯೂ ಬಂದಿದೆ, ಸೊ ಅದ್ರ ಜೊತೆಗೆ ಲೈವ್ ಸ್ಟ್ರೀಮಿಂದ ನಿಮಗೆ ಎಷ್ಟು ರೆವಿನ್ಯೂ ಬಂದಿದೆ ಅನ್ನೋದು ನಿಮಗೆ ಒಂದು ಡೇಟಾ ನಿಮಗೆ ನೀಟಾಗಿ ಸಿಗ್ತಿರ್ಲಿಲ್ಲ. ಬಟ್ ಇವಾಗ ನೀವು ನಿಮ್ಮ ಒಂದು ರೆವೆನ್ಯೂ ಆಪ್ಷನ್ ಒಳಗಡೆ ಹೋಗ್ತು ಅಂತಂದರೆ ಸೊ ಅಲ್ಲಿ ನಿಮಗೆ ಒಂದು ಹೊಸ ಒಂದು ಆಪ್ಷನ್ಸ್ಗಳು ಇವಾಗ ನಿಮಗೆ ಬರುತ್ತೆ. ಯೂಟ್ಯೂಬ್ ಶಾರ್ಟ್ಸ್ ಅಂತ ಬರುತ್ತೆ, ವೀಡಿಯೋಸ್ ಅಂತ ಬರುತ್ತೆ, ಜೊತೆಗೆ ಲೈವ್ ಸ್ಟ್ರೀಮ್ ಅಂತಲೂ ಕೂಡ ಒಂದು ಆಪ್ಷನ್ ಬರುತ್ತೆ. ಅಲ್ಲಿ ನಿಮಗೆ ಲಾಂಗ್ ವೀಡಿಯೋಸಿಂದ ಎಷ್ಟು ದುಡ್ಡು ಮಾಡಿದ್ದೀರಾ, ಶಾರ್ಟ್ಸಿಂದ ಎಷ್ಟು ದುಡ್ಡು ಮಾಡಿದ್ದೀರಾ, ಮತ್ತು ಲೈವಿಂದ ಎಷ್ಟು ದುಡ್ಡು ಮಾಡಿದ್ದೀರಾ, ಸೊ ಯಾವ ವೀಡಿಯೋಯಿಂದ ಜಾಸ್ತಿ ದುಡ್ಡು ಬಂದಿದೆ ಅನ್ನೋದೆಲ್ಲ ಲೀಸ್ಟ್ ಇವಾಗ ನಿಮಗೆ ತೋರಿಸುತ್ತೆ. ಇದು youtube monetization ಮೇಲೆ ಇವತ್ತು ಹೊಸದಾಗಿ ಬಂದಿರುವಂಥ ಹೊಸ ಅಪ್ಡೇಟು. ಹೇಗನ್ನಿಸ್ತು ಅಪ್ಡೇಟ್ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.